Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ ನಾನು ಪೂಜಾ ರೂಮ್ ರೂಮ್ ಟಿಪ್ಸ್ನ ಶೇರ್ ಮಾಡ್ತಾಯಿದ್ದೀನಿ. ಅಂದರೆ ದೇವರ ಮನೆಯಲ್ಲಿ ನಾವು ಯಾವೆಲ್ಲ ವಸ್ತುಗಳನ್ನ ಇಡಬೇಕು, ಇಡಬಾರ್ದು ಅನ್ನೋದನ್ನ ಶೇರ್ ಮಾಡ್ತಾಯಿದ್ದೀನಿ. ಸೊ ವೀಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಓಕೆ, ಇವಾಗ ನಾವು ಕೆಲವೊಂದು ವಸ್ತುಗಳನ್ನ ನಾವು ದೇವ್ರ ಮನೆಯಲ್ಲಿ ಇಟ್ಟರೆ ನಮಗೆ ಕಂಟಕ ತಪ್ಪಿದ್ದಲ್ಲ. ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಕೆಲವೊಂದು ವಸ್ತುಗಳನ್ನ ತೊಗೊಂಬಂದು ದೇವ್ರ ಮನೆಯಲ್ಲಿ ಇಟ್ಬಿಡ್ತೀವಿ. ಸೊ ಯಾವೆಲ್ಲ ವಸ್ತುಗಳನ್ನ ಇಡಬೇಕು, ಇಡಬಾರ್ದು ಅನ್ನೋದನ್ನ ಶೇರ್ ಮಾಡ್ತಾಯಿದ್ದೀನಿ. ದೇವ್ರ ಕೋಣೆ ಅಂದರೆ ಮನೆಯಲ್ಲಿ ನಮ್ಮ ಏಳು ಬೀಳುಗಳು ಏನಿರುತ್ತೆ, ಸೊ ಒಂದು ದೇವ್ರ ಮನೆ ಅಂತಂದ್ರೇ ಒಂದು ಟೆಂಪಲ್ ಇದ್ದಂಗೆ. ನಾವು ಡೈಲಿ ದೇವಸ್ಥಾನಕ್ಕೆ ಹೋಗೋಕ್ಕಾಗದೇ ಇರ್ಬೋದು, ಅಂಥ ಟೈಮಲ್ಲಿ ನಮ್ಮ ಮನೆ ಶಾಂತಿ ನೆಮ್ಮದಿ ಎಲ್ಲ ಕಾಪಾಡುವಂಥದ್ದು ದೇವ್ರ ಮನೆ. ಆ ದೇವ್ರ ಮನೆಯಲ್ಲಿ ಪ್ರತಿದಿನ ನಮಗೆ ನಮ್ಮ ಕುಟುಂಬದವ್ರಿಗೆ ಒಂದು ಬೆಳಕಾಗಿ ಇರಬೇಕು. ಪ್ರತಿಯೊಂದು ವಿಷಯದಲ್ಲೂ ನಮ್ಮ ಕಷ್ಟ ಸುಖ ಏನಿರುತ್ತೆ ಎಲ್ಲನೂ ನಾವು ದೇವ್ರ ಮನೆಯಲ್ಲಿ ಕೂತ್ಕೊಂಡು ದೇವ್ರ ಹತ್ರನೇ ಹೇಳ್ಕೊತೀವಿ. ಸೊ ಹಾಗಾಗಿ ಮನೆಯಲ್ಲಿ ಒಂದು ಆರ್ಥಿಕ ನಷ್ಟನೇ ಆಗಿರ್ಬೋದು ಅಥವಾ ಪ್ರತಿಯೊಂದು ಏನೇ ಒಂದು ಸಮಸ್ಯೆಗಳಿಗೆ ಪರಿಹಾರ ಆಗಿರ್ಬೋದು, ಎಲ್ಲನೂ ನಮಗೆ ದೇವ್ರ ಮನೆಯಿಂದನೇ ಸಿಗುವಂಥದ್ದು. ಅಂದರೆ ದೇವ್ರ ಮನೆ ಯಾವ ರೀತಿ ಇಟ್ಕೊಂಡಿರ್ತೀವಿ ಅನ್ನೋದ್ರ ಮೇಲೆ ಕೂಡ ಅದು ಡಿಪೆಂಡ್ ಆಗುತ್ತೆ. ಸೊ ಪೂಜೆ ಮನೆ ಅಥವಾ ದೇವ್ರ ಮನೆ ಒಂದು ಮನೆಯ ಮುಖ್ಯ ಅಂಗ ಅಂತಲೇ ಹೇಳ್ತಾರೆ. ಮನೆಯಲ್ಲಿ ದೇವ್ರ ಮನೆ ಈಗ ದೇವ್ರ ಮನೆ ಇದ್ದರೆ ಅಲ್ಲಿ ಏನು ಇಡಬೇಕು, ಏನು ಇಡಬಾರ್ದು ಅನ್ನೋದನ್ನ ತಿಳ್ಕೊಳ್ಳೋಣ. ಸೊ ಯಾವ ವಸ್ತುಗಳು ದೇವ್ರ ಕೋಣೆಯಲ್ಲಿ ಇಟ್ಕೊಳ್ಬಾರ್ದು ಅಂತ ಶಾಸ್ತ್ರದಲ್ಲಿ ಹೇಳಿ ಹೇಳಿರ್ತಾರಲ್ಲ, ಸೊ ಆ ವಸ್ತುಗಳನ್ನ ಇವಾಗ ನಾನು ಒಂದೊಂದೇ ಹೇಳ್ತಾ ಹೋಗ್ತೀನಿ. ಶಂಖ, ಸೊ ಶಂಖ ಬರುತ್ತಲ್ಲ, ಒಂದಕ್ಕಿಂತ ಹೆಚ್ಚು ಶಂಖ ದೇವ್ರ ಮನೆಯಲ್ಲಿ ಇಟ್ಕೋಬಾರ್ದು. ಸೊ ನಿಮಗೆಲ್ಲ ಗೊತ್ತಿರ್ಬೋದು, ಶಂಖಗಳಲ್ಲಿ ತುಂಬ ವಿಧ ಇದೆ. ಬಲಮುರಿ ಶಂಖ, ಎಡಮುರಿ ಶಂಖ ಅಂತಲೇ ಇರುತ್ತೆ. ಅದರಲ್ಲಿ ಯಾವುದೇ ಒಂದು ಶಂಖ ಆಗಲಿ ಒಂದಕ್ಕಿಂತ ಹೆಚ್ಚು ಶಂಖಗಳನ್ನ ದೇವ್ರ ಮನೆಯಲ್ಲಿ ಇಡಬಾರ್ದು. ಮತ್ತು ತುಂಬ ಕೆಲವ್ರು ಏನು ಮಾಡ್ತಾರೆ, ದೇವ್ರ ಕೋಣೆಯಲ್ಲಿ ಈ ಒಂದು ಶಂಖನ ಇಡೋದ್ರಿಂದ ಅಶುಭ ಅಂತ ಹೇಳ್ತಾರೆ. ಒಂದಕ್ಕಿಂತ ಹೆಚ್ಚು ಶಂಖನ ಇಟ್ಟರೆ ಅಥವಾ ಮುರಿದೋಗಿರೋಂಥ ಶಂಖನ ಇಟ್ಟರೆ ದೇವ್ರ ಮನೆಯಲ್ಲಿ ಇಟ್ಕೊಳ್ಳೋಕೆ ಹೋಗಬಾರ್ದು. ಸೊ ನಿಮ್ಮ ಮನೆಯಲ್ಲಿ ಮುರಿದ ಶಂಖ ಇದ್ದರೆ ಅದನ್ನು ಇಮಿಡಿಯೇಟಾಗಿ ತೆಗೆದು ಎಲ್ಲಾದರೂ ನದಿಗೆ ಹೋಗಿದಾಗ ನದಿಯಲ್ಲಿ ಬಿಟ್ಬಿಡಬೇಕು. ಮತ್ತು ಬೆಂಕಿಪೊಟ್ಟಣ, ಮನೆಯ ದೇವ್ರ ಕೊ ದೇವ್ರ ಮನೆ ಕೋಣೆಯಲ್ಲಿ ಬೆಂಕಿಪೊಟ್ಟಣ ಇಡಲೇಬಾರ್ದು. ದೇವ್ರ ಕೋಣೆಯಲ್ಲಿ ಬೆಂಕಿಪೊಟ್ಟಣ ಅಥವಾ ಬೆಂಕಿ ಕಡ್ಡಿ ಇಟ್ಕೊಳ್ಳೋದ್ರಿಂದ ಮನೆಯಲ್ಲಿ ಜಗಳದ ವಾತಾವರಣ ನಿರ್ಮಾಣ ಆಗುತ್ತಂತೆ. ಅದಕ್ಕೋಸ್ಕರ ಮನೆಯಲ್ಲಿ ನಡೆಯುವ ಪ್ರತಿಯೊಂದು ಜಗಳಕ್ಕೂ ಆ ಮನೆಯ ಶಾಂತಿ ಹಾಳು ಮಾಡೋದಕ್ಕೆ ಆ ಬೆಂಕಿಪಟ್ಟಣ ದೇವ್ರ ಮನೇಲಿ ಇಟ್ಟಿರೋದೇ ಕಾರಣ. ಹಾಗಾಗಿ ಬೆಂಕಿಪಟ್ಟಣನ ಇಮಿಡಿಯೇಟಾಗಿ ದೇವ್ರ ಮನೆಯಿಂದ ತೆಗೆದುಬಿಡಿ. ನಿಮ್ಗೆ ಇನ್ ಕೇಸ್ ಕೇಳ್ಬೋದು, ಮತ್ತು ದೇವ್ರಿಗೆ ದೀಪ ಎಲ್ಲ ಹಚ್ಚೋದಕ್ಕೆ ಏನು ಮಾಡಬೇಕು ಅಂತ. ಸೊ ದೇವ್ರ ದೀಪ ಹಚ್ಚಬೇಕಾದ್ರೂ ಅಷ್ಟೇ ಊದ್ಬತ್ತಿ ತೊಗೊಳ್ಳಿ. ಸೊ ಊದ್ಬತ್ತಿ ತೊಗೊಂಡು ಅದು ಊದ್ಬತ್ತಿಯಿಂದ ನೀವು ಹಚ್ಕೊಂಡು ಆಮೇಲೆ ಊದ್ಬತ್ತಿಯಿಂದ ದೇವ್ರ ದೀಪ ಅಂಟಿಸ್ಬೇಕು. ಈ ರೀತಿ ಮಾಡೋದ್ರಿಂದ ಒಳ್ಳೆಯದಾಗತ್ತೆ. ಮತ್ತು ಒಡೆದೋಗಿರೋಂಥ ವಿಗ್ರಹಗಳು ಅಥವಾ ಫೋಟೋಗಳು, ಯಾವುದೇ ಒಂದು ಭಿನ್ನ ಆಗಿರೋ ಅಂಥ ವಿಗ್ರಹಗಳಾಗಿರ್ಬೋದು ಅಥವಾ ಫೋಟೋ ಆಗಿರ್ಬೋದು, ಒಂದು ಬೆಳ್ಳಿ ವಿಗ್ರಹನ ತೊಗೊಂಬಂದಿರ್ತೀವಿ, ಅದು ಏನೋ ಸ್ವಲ್ಪ ಭಿನ್ನ ಆಗಿಬಿಟ್ಟಿರುತ್ತೆ, ಆದರೂ ಕೂಡ ಬೆಳ್ಳಿದಲ್ವ ಅಂಥೇಳಿ ಅದನ್ನೇ ಯೂಸ್ ಮಾಡ್ತಾ ಇರ್ತೀವಿ. ಸೊ ಆ ರೀತಿ ಮಾಡೋಕ್ಕೆ ಹೋಗಬೇಡಿ, ಅದನ್ನು ಕೊಟ್ಬಿಟ್ಟು ಬೇರೆ ಒಂದು ವಿಗ್ರಹನ ತೊಗೊಂಡು ಬನ್ನಿ. ಸೊ ಅದನ್ನು ಇಲ್ಲ ಅಂದರೆ ಅದನ್ನು ಯೂಸೇ ಮಾಡಬೇಡಿ, ಹಾಗೆ ಎತ್ತಿಟ್ಬಿಡಿ. ದೇವ್ರ ಮನೇಲಂತೂ ಇಡೋಕ್ಕೆ ಹೋಗಬೇಡಿ. ಹಾಗೇನು ಫೋಟೋಗಳು ಅಷ್ಟೇ, ದೇವ್ರ ಮನೇಲಿರೋಂಥ ಫೋಟೋ ಒಡೆದೋಗಿದ್ರೆ ಇಮಿಡಿಯೇಟಾಗಿ ಅದನ್ನ ತೆಗೆದುಬಿಟ್ಟು ಬೇರೆ ಫೋಟೋನ ತೆಗೆದಿಡಬೇಕಾಗತ್ತೆ. ಸೊ ಮನೆ ದೇವ್ರ ಕೋಣೆಯಲ್ಲಿ ಒಡೆದ ವಿಗ್ರಹ ಅಥವಾ ಫೋಟೋ ಇಟ್ಕೊಂಡಿದ್ರೆ ತಕ್ಷಣ ದೇವ್ರ ಮನೆಯಿಂದ ಅದನ್ನ ತೆಗೆದು ಹಾಕಿಬಿಟ್ಟು, ಸೊ ಇದು ಮಂಗಳಕರ ಅಲ್ಲ ಅಂತ ಪರಿಗಣಿಸ್ತಾರೆ. ಹಾಗಾಗಿ ಮತ್ತು ಒಂದಕ್ಕಿಂತ ಹೆಚ್ಚು ವಿಗ್ರಹಗಳು ಇಡಬಾರ್ದು. ಮತ್ತು ಒಂದೇ ದೇವರ ಒಂದಕ್ಕಿಂತ ಹೆಚ್ಚು ವಿಗ್ರಹಗಳನ್ನು ಕೂಡ ಇಟ್ಕೋಬಾರ್ದು, ಫೋಟೋಗಳನ್ನು ಕೂಡ ಇಟ್ಕೋಬಾರ್ದು. ಸೊ ನಮ್ಮ ವಿಗ್ರಹ ನಾನು ನಿನ್ನೆ ಹೇಳ್ದಂಗೆ, ನಮ್ಮ ವಿಗ್ರಹ ಅಂದರೆ ನಮ್ಮ ಮನೇಲಿರೋಂಥ ವಿಗ್ರಹ ನಮ್ಮ ಅಂಗೈಯಲ್ಲಿ ಮುಚ್ಚೋಗಬೇಕು, ಆ ರೀತಿ ವಿಗ್ರಹ ಅಷ್ಟೇ ಇಡಬೇಕಾಗತ್ತೆ. ಆಮೇಲೆ ಮನೆಯಲ್ಲಿ ಈ ಒಂದು ಈ ದೇವರುಗಳ ಫೋಟೋ ಜಾಸ್ತಿ ಇಡೋಕ್ಕೆ ಹೋಗಬೇಡಿ. ಅಂದರೆ ದುರ್ಗಾ ಮತ್ತು ಕೆಲವೊಂದಷ್ಟು ಈ ಭಯಂಕರವಾಗಿರೋಂಥ ದೇವ್ರುಗಳಿರ್ತಾರಲ್ವ, ಸೊ ಆ ರೀತಿ ಒಂದು ಶಕ್ತಿ ಇರುವಂಥ ದೇವ್ರ ಫೋಟೋಗಳನ್ನ ಜಾಸ್ತಿ ಇಡೋಕ್ಕೆ ಹೋಗಬೇಡಿ. ಮತ್ತು ನಿಂತಿರೋ ಲಕ್ಷ್ಮಿ ಫೋಟೋ ಇಟ್ಕೋಬಾರ್ದು. ನಿಂತಿರೋ ಗಣೇಶ, ನಿಂತಿರೋ ಲಕ್ಷ್ಮಿ ಈ ರೀತಿ ಇಟ್ಕೊಳ್ಳೋಕೆ ಹೋಗಬೇಡಿ. ಕೂತ್ಕೊಂಡಿರೋ ಲಕ್ಷ್ಮಿ ಅಥವಾ ಕೂತ್ಕೊಂಡಿರೋ ಗಣೇಶ ಈ ರೀತಿ ಫೋಟೋನೇ ಇಟ್ಕೋಬೇಕಾಗತ್ತೆ. ಆದಷ್ಟು ಗಣೇಶ, ಶಿವ, ವಿಷ್ಣು, ಪಾರ್ವತಿ, ಸೂರ್ಯ, ಸೊ ಈ ದೇವರ ವಿಗ್ರಹನ ನಾವು ದೇವರ ಕೋಣೆಯಲ್ಲಿಟ್ಟು ಪೂಜೆನ ಮಾಡ್ಕೋಬೋದು. ಹಾಗೆಯೇ ಮತ್ತು ಗಣೇಶನೂ ಅಷ್ಟೇ, ಎಷ್ಟೋ ಗಣೇಶ ಇದೆ ಅಂತ ಹೇಳಿಬಿಟ್ಟು ಪ್ರತಿಯೊಂದರಲ್ಲೂ ನಾವು ಜಾಸ್ತಿ ಜಾಸ್ತಿ ಗಣೇಶನೇ ಇಟ್ಕೊಳಕ್ಕೆ ಹೋಗಬಾರ್ದು. ಸೊ ಒಂದು ಒಂದು ವಿಗ್ರಹ ಇಟ್ಕೊಂಡಿದ್ರೆ, ಒಂದು ಫೋಟೋ ಇಟ್ಕೊಂಡಿದ್ರೆ ಅಷ್ಟೇ ಸಾಕು. ಅದಕ್ಕಿಂತ ಹೆಚ್ಚಾಗಿ ನಾವು ಒಂದೇ ದೇವರ ಬೇರೆ ಬೇರೆ ಫೋಟೋಗಳನ್ನ ತೊಗೊಂಡು ಬಂದು ಇಟ್ಕೊಳ್ಳೋದು ಅಷ್ಟು ಒಳ್ಳೆಯದಲ್ಲ. ಹಾಗಾಗಿ ಮತ್ತು ಉಗ್ರ ರೂಪದ ಫೋಟೋ ಅಂದರೆ ದೇವರು ತುಂಬ ಉಗ್ರವಾಗಿರ್ತಾರಲ್ಲ, ಸೊ ಆ ರೀತಿ ಫಾರ್ ಎಕ್ಸಾಂಪಲ್ ಕಾಳಿ ಉಗ್ರ ರೂಪ, ಮತ್ತು ಹನುಮಂತನ ಉಗ್ರ ರೂಪ, ಮತ್ತು ಈ ರೀತಿ ಈ ನಟರಾಜನ ವಿಗ್ರಹ ಇದೆಲ್ಲನೂ ತೆಗ್ದು ಹಾಕಿಬಿಡ್ಬೇಕು. ಸೊ ಉಗ್ರ ದೇವತೆಗಳ ಮನೆಯಲ್ಲಿ ಇಟ್ಟು ಪೂಜೆನ ಮಾಡಬಾರ್ದು. ಹಾಗೆಯೇ ಇನ್ನೊಂದು ಏನಂತಂದರೆ ಮತ್ತು ಸ್ವಲ್ಪ ಸೌಮ್ಯ ಸ್ವರೂಪದಲ್ಲಿರೋ ಅಂಥ, ಶಾಂತವಾಗಿರೋ ಅಂಥ ದೇವ್ರ ಫೋಟೋಗಳನ್ನ ಇಟ್ಟು ಮನೆಯಲ್ಲಿ ಪೂಜೆನ ಮಾಡಬೇಕಾಗತ್ತೆ. ಮತ್ತು ಇನ್ನೊಂದು ಏನಂತಂದರೆ, ದೇವ್ರ ಮನೆ ಯಾವಾಗಲೂ ಕ್ಲೀನಾಗಿ ಇಟ್ಕೋಬೇಕು. ಹಾಳಾಗಿರೋಂಥ ಒಣಗಿರೋಂಥ ಹೂಗಳನ್ನ ಇಟ್ಬಿಟ್ಟು ಪೂಜೆನ ಮಾಡಬಾರ್ದು. ನಿನ್ನೆ ಹೂವು ಹಾಕಿರ್ತೀರ, ಇವತ್ತು ಹೂವು ತೆಗೆದುಬಿಡಿ. ಮತ್ತೆ ನೀವು ಹೂವು ಹಾಕಿಲ್ಲ ಅಂದರೂ ಪರವಾಗಿಲ್ಲ, ಹಾಗೆಯೇ ದೀಪ ಅಂಟಿಸ್ಬೋದು. ಅದೇ ಹಳೆ ಹೂವನ್ನೇ ಇಟ್ಟು ಪೂಜೆನ ಮಾಡಬಾರ್ದು. ಸೊ ಈ ರೀತಿ ಮಾಡೋದ್ರಿಂದ ಒಂದು ನಕಾರಾತ್ಮಕ ಶಕ್ತಿಗಳು ಉಂಟಾಗುತ್ತೆ. ಹಾಗಾಗಿ ಇಮಿಡಿಯೇಟಾಗಿ ಹಳೆ ಹೂವನ್ನು ತೆಗೆದು ಆಮೇಲೆ ಪೂಜೆನ ಮಾಡಿ. ಹೊಸ ಹೂವು ಇದ್ದರೆ ಹೊಸ ಹೂವನ್ನು ಹಾಕಿ, ಇಲ್ಲ ಅಂತಂದರೆ ಹಳೆ ಹೂವನ್ನ ತೆಗೆದು ಪೂಜೆ ಮಾಡ್ಬೋದು. ಮತ್ತು ಚೂಪಾಗಿರೋಂಥ ವಸ್ತುಗಳು, ವಾಸ್ತುಶಾಸ್ತ್ರ ಪ್ರಕಾರ ಮನೆಯಲ್ಲಿ ದೇವರ ಕೋಣೆಯಲ್ಲಿ ಚಾಕು, ಕತ್ರಿ ಈ ಥರ ಯಾವುದೇ ಒಂದು ಹರಿತವಾದಂಥ ವಸ್ತುಗಳನ್ನ ಇಡೋಕ್ಕೆ ಹೋಗಬಾರ್ದು. ಹಾಗೆಯೇ ಅರ್ಥ ಯಾವುದೇ ಒಂದು ಅರ್ಥ ಇಲ್ಲದೆ ಇರುವಂಥ ಪುಸ್ತಕಗಳನ್ನ ಕೂಡ ನಾವು ಇಡಬಾರ್ದು. ಅಂದರೆ ದೇವರಿಗೆ ಸಂಬಂಧಪಟ್ಟಿರೋ ಪುಸ್ತಕಗಳನ್ನ ಮಾತ್ರ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಬೇಕು. ಮತ್ತು ಪಿತೃಗಳ ಫೋಟೋ ಅಂದರೆ ನಮ್ಮ ಮನೆಯ ದೊಡ್ಡವ್ರು ಏನಿರ್ತಾರೆ ಅವ್ರು ತೀರ್ಕೊಂಡಿದ್ರೆ ಅವರ ಫೋಟೋಗಳನ್ನ ದೇವರ ಹತ್ರ ಇಟ್ಬಿಟ್ಟು ಪೂಜೆನ ಮಾಡಬಾರ್ದು. ಸೊ ಈ ಚಿತ್ರ ಯಾಕಂದರೆ ಇದರಿಂದ ಮನೆಯಲ್ಲಿ ಅಶಾಂತಿ ಅನ್ನೋದು ನೆಲೆಸುತ್ತೆ. ಸೊ ದೇವರು ಸತ್ ಅಂದರೆ ಪಿತೃಗಳ ಫೋಟೋ ಯಾವ ಕಡೆ ಹಾಕಬೇಕಂದ್ರೆ ದಕ್ಷಿಣದ ಗೋಡೆ. ಸೊ ಎಲ್ಲರ ಮನೇಲೂ ದಕ್ಷಿಣದ ಗೋಡೆ ಅಂತ ಇರುತ್ತಲ್ಲ, ಆ ಗೋಡೆ ಮೇಲೇ ಪಿತೃಗಳ ಫೋಟೋನ ಇಡಬೇಕಾಗುತ್ತೆ. ಇನ್ನು ಯಾವ ಗೋಡೆಗೂ ಪಿತೃಗಳ ಫೋಟೋನ ಹಾಕ್ಬಾರ್ದು. ಓನ್ಲಿ ದಕ್ಷಿಣದ ಗೋಡೆ ಏನಿರುತ್ತೆ ಅದಕ್ಕೆ ಮಾತ್ರನೇ ನಾವು ಹಾಕಬೇಕಾಗತ್ತೆ. ಸೊ ಇನ್ನು ಯಾವುದಕ್ಕೂ ಕೂಡ ನಾವು ಫೋಟೋನ ಹಾಕಬಾರ್ದು. ಸೊ ಹಾಗೆಯೇ ದೇವ್ರ ಮನೆಯಲ್ಲಿ ಪ್ರತಿನಿತ್ಯ ನೀವು ಕಳಶ ಇಡೋಂಗಿದ್ರೆ ಸೊ ಕಳಶನ ನೋಡಿಕೊಂಡು, ಎಲೆ ಕಳಶನ ಅಥವಾ ಕಾಯಿ ಕಳಶನ ನೋಡಿಕೊಂಡು ಕಳಶ ಇಡೋ ರೂಢಿ ಇದ್ದರೆ ಕಳಶನ ಇಟ್ಕೊಳ್ಳಿ. ಸೊ ಅದನ್ನು ಕೂಡ ಅಷ್ಟೇ ಇಡ್ತೀವಿ ಅಂತ ಹೇಳಿಬಿಟ್ಟು ತಿಂಗ್ಳಾನ್ಗಟ್ಟಲೆ ಅದನ್ನು ಹಾಗೆ ಇಡೋಕ್ಕೆ ಹೋಗಬೇಡಿ. ಹದಿನೈದು ದಿನಕ್ಕೊಮ್ಮೆ ಅಥವಾ ಒಂದು ತಿಂಗಳಿಗೊಮ್ಮೆ ಅದನ್ನು ಕೂಡ ಚೇಂಜ್ ಮಾಡ್ತಾ ಇರಬೇಕು. ಪ್ರತಿ ಅದೇ ಪ್ರತಿನಿತ್ಯ ದೇವ್ರ ಮನೆಯಲ್ಲಿ ದೀಪ ಉರಿತಾ ಇರಬೇಕು, ಆ ರೀತಿ ನೋಡ್ಕೊಳ್ಳಿ. ಅಟ್ಲೀಸ್ಟ್ ಬೆಳಗ್ಗೆ ಸಂಜೆ, ಬೆಳಗ್ಗೆ ಆಗಲಿಲ್ಲ ಅಂದರೆ ಸಂಜೆ, ಸಂಜೆ ಆಗಿಲ್ಲ ಅಂದರೆ ಅಥವಾ ಬೆಳಗ್ಗೆ. ಸೊ ಯಾವುದೇ ಕಾರಣಕ್ಕೂ ಅಟ್ಲೀಸ್ಟ್ ಸ್ವಲ್ಪ ಮನೆಯಲ್ಲಿ ಆ ದೀಪ ಎಷ್ಟು ಉರಿತಾ ಇರುತ್ತೆ ಅಷ್ಟು ಮನೆಯಲ್ಲಿ ಶಾಂತಿ ನೆಮ್ಮದಿ ಅನ್ನೋದು ನೆಲೆಸಿರುತ್ತೆ. ಯಾಕಂದರೆ ನಾವು ಪೂಜೆ ಮಾಡಿದಾಗ ಮನೆಯಲ್ಲಿರೋಂಥ ಒಂದು ಆ ಎಫೆಕ್ಟು ನಿಮಗೆ ಗೊತ್ತಾಗುತ್ತಲ್ವ, ಎಷ್ಟು ಪಾಸಿಟಿವ್ ಎನರ್ಜಿ ಇರುತ್ತೆ ಮನೆಯಲ್ಲಿ. ನಾವು ದೀಪನ ಅಂಟಿಸ್ಬಿಟ್ಟು ಬಂದಾಗ ಮನೆಯೆಲ್ಲ ಒಂದು ರೀತಿ ಪಾಸಿಟಿವ್ ಎನರ್ಜಿ ಇರುತ್ತೆ, ಏನೋ ಒಂಥರ ಖುಷಿ, ಮನ್ಸಿಗೆ ನೆಮ್ಮದಿ ಇರುತ್ತಲ್ವ, ಅದೇ ಥರನೇ. ಹಾಗಾಗಿ ಆದಷ್ಟು ದೀಪಗಳನ್ನ ನೋಡಿಕೊಂಡು ಉರಿಸಿ. ಆಮೇಲೆ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ನಮ್ಮ ಕುಲದೇವರನ್ನು ಬಿಡಬಾರ್ದು. ಸೊ ಕುಲದೇವರನ್ನು ಮರೀಲೇಬಾರ್ದು ಎಸ್ಪೆಷಲಿ. ಸೊ ಯಾರನ್ನ ಬಿಟ್ರೂ ನಮ್ಮ ಮನೆ ದೇವರು, ನಮ್ಮ ಕುಲದೇವರು ಏನಿರ್ತಾರೆ ಅವ್ರಿಗೆ ಪೂಜೆ ಅಂತೂ ಮಾಡಲೇಬೇಕು. ಮನಸ್ಸಲ್ಲಿ ಪೂಜೆ ಮಾಡ್ಬೇಕಾದ್ರೆ ಅವ್ರನ್ನ ನೆನೆಸ್ಕೊಳ್ಳೇಬೇಕು. ಸೊ ಕುಲದೇವರನ್ನ ಬಿಟ್ಟವರು ಕೆಟ್ಟರು ಅಂತ ಹೇಳ್ತಾರೆ.
ಅದಕ್ಕೋಸ್ಕರ ಆದಷ್ಟು ನಿಮಗೆ ಗೊತ್ತಿಲ್ಲ ಅಂದರೆ ನಿಮ್ಮ ದೊಡ್ಡವ್ರನ್ನ ಕೇಳಿ ತಿಳ್ಕೊಳ್ಳಿ. ಸೊ ನಾವು ಪೂಜೆ ಮಾಡೋಂಥ ಕುಲದೇವರು ಯಾರು ಅವರು ಅಂತ ಹೇಳಿ ಅಂತ ತಿಳ್ಕೊಂಡು ಅವರನ್ನೇ ನೀವು ಪೂಜೆ ಮಾಡ್ತಾ ಬನ್ನಿ. ಆ ಸಾಧ್ಯವಾದರೆ ವರ್ಷಕ್ಕೊಂದ್ಸಲನಾದರೂ ಕುಲದೇವರಿಗೆ ಹೋಗಿ ಬ ಕುಲದೇವರು ಮೂಲ ದೇವರು ಎಲ್ಲಿರ್ತಾರಲ್ಲ ಆ ದೇವಸ್ಥಾನಗಳಿಗೆ ಹೋಗಿ ಬರೋಕ್ಕೆ ಟ್ರೈ ಮಾಡಿ. ಇದರಿಂದ ಒಂದಷ್ಟು ಕಷ್ಟಗಳು ನಿವಾರಣೆ ಆಗುತ್ತೆ. ಹಾಗಾಗಿ ತುಂಬ ಜನ ಏನು ಮಾಡ್ತಾರೆ ಅಂದರೆ ಆವಾಗವಾಗ ಕುಲದೇವ್ರಿಗೆ ಹೋಗಿ ಬರ್ತಾ ಇರ್ತಾರೆ. ಸಾಕಷ್ಟು ಜನ ನೀವು ನೋಡಿರ್ಬೋದು. For example Tirupati. So Tirupati ಅಂದರೆ ತುಂಬ ಜನಕ್ಕೆ ಮನೆ ದೇವರು ತಿರುಪತಿನೇ ಆಗಿ ಅಂದರೆ ತಿರುಪತಿ ವೆಂಕಟರಮಣ ಸ್ವಾಮಿ ಆಗಿರ್ತಾರಲ್ವ, ಅದಕ್ಕೋಸ್ಕರ ವರ್ಷಕ್ಕೊಂದ್ಸಲನಾದ್ರು ತಿರುಪತಿಗೆ ಹೋಗಿ ಬರಬೇಕು ಅಂತ ಕೆಲವ್ರು ಹೋಗ್ತಾ ಇರ್ತಾರೆ. ಇನ್ನು ಕೆಲವ್ರಿಗೆ ಎಲ್ಲಮ್ಮ ಇರ್ತಾರೆ. ಸೊ ಎಲ್ಲಮ್ಮ ಅಂದರೆ ಸವದತ್ತಿ, ಸವದತ್ತಿಯಲ್ಲಿ ಎಲ್ಲಮ್ಮ ಇರ್ತಾರಲ್ಲ, ಸೊ ಸವದತ್ತಿ ಎಲ್ಲಮ್ಮಗೆ ಒಂದಷ್ಟು ಜನ ಹೋಗಿ ಬರ್ತಾರೆ. ಇನ್ನು ಕೆಲವ್ರಿಗೆ ಏನಂತಂದರೆ ಕಬ್ಬಾಳಮ್ಮ ಇರ್ತಾರೆ. ಸೊ ಕಬ್ಬಾಳಮ್ಮ ಟೆಂಪಲ್ ಎಮ್ಮೆ ಮೂಲ ದೇವರು ಎಲ್ಲಿರ್ತಾರೆ ಅಲ್ಲಿ ಹೋಗಿ ಬರ್ತಾರೆ. ಇನ್ನು ಕೆಲವ್ರಿಗೆ ಚಾಮುಂಡೇಶ್ವರಿ ಮನೆ ದೇವರಾಗಿರ್ತಾರೆ, ಹಾಗಾಗಿ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಬರ್ತಿರ್ತಾರೆ. ಹಾಗೆ ನಮ್ಮ ಕುಲದೇವ್ರು ಯಾರು ಅಂತ ತಿಳ್ಕೊಂಡು ನಾವು ಅಲ್ಲಿಗೆ ಹೋಗಿ ಬರಲೇಬೇಕು. ಕೆಲವ್ರಿಗೆ ನರಸಿಂಹಸ್ವಾಮಿ ಇರ್ತಾರೆ. ಈ ರೀತಿ ಅವ್ರವ್ರದ್ದು ಮನೆ ದೇವ್ರು ಯಾರಿರ್ತಾರೆ ನೋಡಿಕೊಂಡು ಆ ಒಂದು ಕುಲದೇವ್ರಿಗೆ ಹೋಗಿ ಬರ್ತಾಯಿದ್ರೆ ನಮ್ಮ ಸಕಲ ಸಂಕಷ್ಟಗಳು ಕೂಡ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಅಲ್ಲಿಗೆ ಹೋಗಿ ಬಂದಾಗ ಎಕ್ಸ್ಪೀರಿಯೆನ್ಸ್ ನಮಗೆ ಆಗಿರುತ್ತೆ. ಎಷ್ಟೋ ಪ್ರಾಬ್ಲಮ್ಸಲ್ಲಿರ್ತೀವಿ ನಾವು, ಕುಲದೇವ್ರಿಗೆ ಹೋಗಿ ಬಂದಾಗ ಆ ಒಂದು ನಮಗೆ ವೈಬ್ಸ್ ಗೊತ್ತಾಗ್ತಾ ಇರುತ್ತೆ, ಎನರ್ಜಿ ಗೊತ್ತಾಗ್ತಾ ಇರುತ್ತೆ, ಅಲ್ಲಿಗೆ ಹೋಗಿ ಬಂದಾಗ ಯಾವ ಥರ ನಮಗೆ ಫೀಲ್ ಆಗ್ತಾ ಇರುತ್ತೆ ಅಂತ. ಸೊ ನಿಮಗೂ ಕೂಡ ಈ ಥರ ಫೀಲ್ ಆಗಿದ್ದರೆ ಕಮೆಂಟ್ ಮಾಡಿ, ಯಾಕಂದರೆ ತುಂಬ ಜನ ನೋಡೋರಿಗೆ ಅದು ಕೂಡ ಯೂಸ್ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರ. ಸೊ ಈ ಒಂದು ಕೆಲಸನ ಮಾಡ್ಕೊಳ್ತಾ ಬನ್ನಿ. ಆದಷ್ಟು ದೇವ್ರ ಮನೆಯಲ್ಲಿ ಬೆಳಗ್ಗೆ ಸಂಜೆ ದೀಪ ಉರಿಯೋ ಥರ ನೋಡ್ಕೊಳ್ಳಿ. ಇನ್ ಕೇಸ್ ನಿಮ್ಗೆ ಆಗಿಲ್ಲ ಅಂದರೆ ಮಕ್ಕಳ ಕೈಲಾದರೂ ಉರಿಸಿ. ಹಾಗೆ ದೀಪಕ್ಕೆ ಎಣ್ಣೆ ಹಾಕಬೇಕಾದ್ರೆ ಆದಷ್ಟು ಈ ಪಂಚ ಎಣ್ಣೆಗಳಿರುತ್ತಲ್ವ, ಮಿಕ್ಸ್ ಆಗಿರೋಂಥ ಎಣ್ಣೆಗಳು, ಐದು ಎಣ್ಣೆ ಮಿಕ್ಸ್ ಆಗಿರಬೇಕು. ಆ ಎಣ್ಣೆನ ದೀಪಕ್ಕೆ ಹಚ್ತಾ ಬಂದರೆ ತುಂಬಾ ಒಳ್ಳೆಯದು. ನಮಗೆ ತುಂಬ ಏನೋ ಒಂದು ಪ್ರಾಬ್ಲಮ್ ಇತ್ತು, ಅದು ಸಾಲ್ವ್ ಆಯಿತು ಅಂದಾಗ ತುಪ್ಪದ ದೀಪ ಹಚ್ಚಿ ಮನೆ ದೇವ್ರಿಗೆ ತುಂಬಾ ಒಳ್ಳೆಯದು. ಹಾಗೆಯೇ ತೀರಾ ಸಂಕಷ್ಟದಲ್ಲಿದ್ದೀವಿ ಅಂತ ಹೇಳಿದಾಗ ಮನೆ ದೇವ್ರ ಹತ್ರ ಬೇಡಿಕೊಂಡು ನೀವು ತುಪ್ಪದ ದೀಪ ಹಚ್ಚೋದ್ರಿಂದ ಆ ಸಂಕಷ್ಟಗಳಿಂದ ನಾವು ಹೊರಗಡೆ ಬರ್ತೀವಿ ಅಂತಲೇ ಹೇಳ್ಬೋದು. ಹಾಗಾಗಿ ಮನೆ ದೇವ್ರಿಗೆ ತುಪ್ಪದ ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಮತ್ತು ದೀಪಗಳನ್ನ ಹಚ್ಚಬೇಕಾದ್ರೂ ಅಷ್ಟೇನೆ ಈ ಪಂಚ ಎಣ್ಣೆ ಅಂದರೆ ಮಿಕ್ಸ್ ಆಗಿರೋಂಥ ಎಣ್ಣೆ ಏನು ಹೇಳಿದ್ನಲ್ಲ, ಸೊ ಅದು ತುಂಬಾ ಇಂಪಾರ್ಟೆಂಟು. ಮತ್ತು ಶನಿವಾರ ಶನಿವಾರ ಎಳ್ಳೆಣ್ಣೆ ಬರುತ್ತಲ್ಲ, ಸೊ ಎಳ್ಳೆಣ್ಣೆಯಲ್ಲಿ ಮನೇಲಿ ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದು ಶನಿವಾರ ಟೈಮು. ಯಾಕಂದರೆ ಶನಿವಾರ ಅಂತಂದ್ರೇ ಅದು ಶನೇಶ್ವರನಿಗೆ ಸೀಮಿತವಾಗಿರೋಂಥ ವಾರ. ಆ ವಾರದಲ್ಲಿ ಶನೇಶ್ವರನಿಗೆ ಇಷ್ಟವಾಗಿರೋಂಥ ಎಳ್ಳು, ಆ ಎಳ್ಳಲ್ಲಿ ಆ ಎಳ್ಳಲ್ಲಿ ಮಾಡಿರೋಂಥ ಎಣ್ಣೆನ ನಾವು ದೀಪ ಹಚ್ಚೋದ್ರಿಂದ ಅವರ ದೃಷ್ಟಿ ನಮ್ಮ ಮೇಲೆ ಬೀಳಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಸೊ ಇವಷ್ಟು ಒಂದಷ್ಟು ದೇವ್ರ ಮನೆಯಲ್ಲಿ ನಾವು ಪಾಲಿಸ್ಬೇಕಾಗಿರೋಂಥ ಒಂದಷ್ಟು ನಿಯಮಗಳು. ಹಾಗೆಯೇ ನಾವೆಲ್ಲರೂ ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿ ಯಂತ್ರಗಳನ್ನೆಲ್ಲ ತೊಗೊಂಬಂದಿರ್ತೀವಲ್ಲ, ಆದಷ್ಟು ಆ ಯಂತ್ರಗಳನ್ನ ಜಾಸ್ತಿ ತೊಗೊಂಡು ಬರೋಕ್ಕೆ ಹೋಗಬೇಡಿ. ಎಲ್ಲೇ ದೇವಸ್ಥಾನಗಳಿಗೆ ಹೋಗಲಿ ಯಂತ್ರಗಳನ್ನ ಅಲ್ಲಿಂದ ತೊಗೊಂಬರಕ್ಕೆ ಹೋಗಬೇಡಿ. ಅಂದರೆ ಆ ಯಂತ್ರಗಳಿಗೆ ಪವರ್ ಮೂರು ತಿಂಗಳು ಅಷ್ಟೇ ಇರುತ್ತೆ, ಆಮೇಲೆ ಪವರ್ ಇರೋದಿಲ್ಲ. ನಾವು ಎಲ್ಲೆಲ್ಲಿ ಹೋಗ್ತೀವೋ ಆ ದೇವಸ್ಥಾನಗಳಿಗೆ ಕಡೆಯಿಂದ ಎಲ್ಲನೂ ಆ ವಿಗ್ರಹ ತೊಗೊಬರೋದು, ಫೋಟೋ ತೊಗೊಂಬರೋದು, ಮತ್ತು ದೇವ್ರ ಮನೆ ತುಂಬ ಬರೀ ಫೋಟೋಗಳನ್ನ ಇಟ್ಕೊಂಬಿಡೋದು, ಈ ರೀತಿ ಎಲ್ಲನೂ ಮಾಡೋಕ್ಕೆ ಹೋಗಬೇಡಿ. ಯಂತ್ರಗಳನ್ನ ತಗೊಂಡು ಬರೋಕ್ಕೆ ಹೋಗಬೇಡಿ. ಸೊ ಮನೆಯಲ್ಲಿ ಇರಬೇಕಾಗಿರೋಂಥ ಯಂತ್ರ ಏನಂದರೆ ಲಕ್ಷ್ಮೀ ಕುಬೇರ ಯಂತ್ರ. ಸೊ ಇದು ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ಸೊ ಲಕ್ಷ್ಮೀ ಕುಬೇರ ಫೋಟೋ ಜೊತೆಗೇ ಆ ಯಂತ್ರ ಅನ್ನೋದು ಕೂಡ ಬರುತ್ತೆ. ಅದೇ ಯಂತ್ರನ ಇಟ್ಟು ನಾವು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಸೊ ಶಂಕರಾಚಾರ್ಯರು ಮಾಡಿರೋಂಥ ಯಂತ್ರ. ಸೊ ಅದನ್ನು ಇಟ್ಟು ಪೂಜೆ ಮಾಡಿಕೊಂಡ್ರೆ ಅಷ್ಟೇ ಸಾಕು. ಬೇರೆ ಬೇರೆ ಯಂತ್ರಗಳು ಯಾರ್ಯಾರೋ ಮಾಡಿರೋದು, ಹೆಂಗೆಂಗೆ ಮಾಡಿರ್ತಾರೋ ಅದನ್ನೆಲ್ಲ ತೊಗೊಂಬಂದು ನಮ್ಮ ಮನೇಲಿಟ್ಟು ಪೂಜೆ ಮಾಡಿದ್ರೆ ಅದರಿಂದ ಕೂಡ ನಮಗೆ ಸಂಕಷ್ಟಗಳು ಬರ್ತಾ ಇರುತ್ತೆ. ಹಾಗಾಗಿ ಎಲ್ಲೇ ಹೋದರೂ ಅಲ್ಲಿ ಹೋಗಿ ಆ ಪುಣ್ಯಕ್ಷೇತ್ರಕ್ಕೆ ಹೋಗಿ ದೇವ ದೇವ್ರ ದರ್ಶನ ಮಾಡ್ಕೊಳ್ಳಿ, ಬರ್ತಾಯಿರಿ. ಅಲ್ಲಿಂದ ಯಾವುದೇ ಥರ ಫೋಟೋಗಳಾಗಲಿ ವಿಗ್ರಹಗಳನ್ನಾಗಲಿ ತೊಗೊಂಬರಬೇಡಿ. ಸೊ ತೊಗೊಂಬಂದ್ರೇನು ಕಡಿಮೆಯಲ್ಲಿ ತೊಗೊಂಡು ಬನ್ನಿ, ದೇವ್ರ ಮನೆ ಫುಲ್ಲು ತುಂಬಿಸ್ಕೊಳಕ್ಕೆ ಹೋಗಬೇಡಿ ಅದನ್ನು. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. Take care, bye.